ನಮಸ್ಕಾರ ಸ್ನೇಹಿತರೆ, Shami Kannada vlogsಗೆ ಸ್ವಾಗತ. ಇವತ್ತು ಗುರುವಾರ, ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಮುಗೀತು. ಇವತ್ತು ಒಂದು ಇನ್ಫಾರ್ಮೇಷನ್ ಕೊಡೋಕ್ಕೆ ಅಂಥೇಳಿ ವಿಡಿಯೋನ ಮಾಡ್ತಾಯಿದ್ದೀನಿ. ಏನಪ್ಪ ಇನ್ಫಾರ್ಮೇಷನ್ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಕೂಡ ವಾಶ್ರೂಮಲ್ಲಿ ಟೈಲ್ಸ್ಗಳನ್ನ ಹಾಕ್ಸಿರ್ತೀರ. ಆ ಟೈಲ್ಸ್ಗಳನ್ನ ಯಾವ ರೀತಿ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ, ಯಾವ ಥರದ ಟೈಲ್ಸ್ಗಳನ್ನ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ, ಮತ್ತು ಮೇಂಟೆನೆನ್ಸ್ ತುಂಬ ಈಸಿ ಇರುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ.
ಸಾಮಾನ್ಯವಾಗಿ ಎಲ್ಲರೂ ಕೂಡ ಸ್ವಲ್ಪ ಡಿಸೈನ್ ಟೈಲ್ಸ್ಗಳನ್ನ ಇಷ್ಟಪಡ್ತಾರೆ. ನಾವು ಮನೆ ಕಟ್ಟಿಸ್ಬೇಕಾದ್ರೂ ಕೂಡ ತುಂಬ ಡಿಸೈನ್ಸ್ ಟೈಲ್ಸ್ಗಳೆಲ್ಲ ಇದ್ವು. ನಾವು ಈ ಥರ ಟೈಲ್ಸ್ನ ಹಾಕ್ಸಿದ್ದೀನಿ. ಎರಡು ರೀತಿ ವೆರೈಟಿ ಟೈಲ್ಸ್ನ ಹಾಕ್ಸಿರೋದು ನಾವು. ಎರಡು ವಾಶ್ರೂಮ್ಗೂ ಸಪ್ರೇಟ್ ಸಪ್ರೇಟ್ ಟೈಲ್ಸ್ನ ಹಾಕ್ಸಿರೋದು. ಅದರಲ್ಲಿ ನಾವು ಒಂದು ಟೈಲ್ಸ್ ಈ ಥರ ಹಾಕಿದ್ದೀವಿ. ಇದು ನೋಡಿ, ಇದು ಈ ಥರ ಇದು ಹಳ್ಳ ಉಬ್ಬು ಹಳ್ಳ ಉಬ್ಬು ಈ ಥರ ಇದೆ ಡಿಸೈನ್ ಇದು. ಇದನ್ನು ಸಾಧ್ಯವಾದಷ್ಟು 8 ವರ್ಷ ಆಯಿತು ಆಲ್ಮೋಸ್ಟ್ ಇಷ್ಟು ಮೇಂಟೈನ್ ಮಾಡಿದ್ದೀನಿ. ಇನ್ನೊಂದು ವೆರೈಟಿ ಆಫ್ ಟೈಲ್ಸ್ ಯಾವುದು ಅಂತ ಹೇಳ್ತೀನಿ ಬನ್ನಿ. ಇನ್ನೊಂದು ವೆರೈಟಿ ಆಫ್ ಟೈಲ್ಸ್ ಯಾವುದಪ್ಪ ಅಂದರೆ, ಇದು ನಮ್ಮದು ಅಟ್ಯಾಚ್ ಬಾತ್ರೂಮಲ್ಲಿ ಹಾಕ್ಸಿರೋ ಅಂಥದ್ದು. ಇದು ನೋಡಿ, ಇದು ಫ್ಲ್ಯಾಟ್ ಸರ್ಫೇಸ್ ಇದೆ ನೋಡಿ, ಎಲ್ಲೂ ಡಿಸೈನ್ ಇಲ್ಲ, ಇದು ಉಬ್ಬು ತಗ್ಗು ಇಲ್ಲ. ಟೈಲ್ಸ್ ಮಾಮೂಲಿ ಒಂದು ಸಣ್ಣದಾಗಿ ಈ ಥರ ಡಿಸೈನ್ ಇದೆ ಅಷ್ಟೇ. ಇದು ಇಲ್ಲಿ ಸ್ವಲ್ಪ ವೇರಿಯೇಷನ್ ಇದೆ ಅಷ್ಟೇ, ಅಷ್ಟೇನಿಲ್ಲ. ಅದು ಫುಲ್ ಲೈನ್ಸ್ ಇದೆ. ಆ ವಾಶ್ರೂಮಲ್ಲಿ ಹಾಕಿರೋದು ಫಿಶ್ ಇದೆಯಲ್ಲ, ಅದು ಫುಲ್ ಲೈನ್ಸ್ ಇದೆ. ಇದು ಫ್ಲ್ಯಾಟ್ ಸರ್ಫೇಸ್ ಇದೆ. ಏನಪ್ಪ ಡಿಫ್ರೆನ್ಸ್ ಅಂತ ಅಂದರೆ ಎರಡಕ್ಕೂ ಇದು ಉಬ್ಬು ತಗ್ಗು ಇದೆ ನೋಡಿ ಇಲ್ಲಿ ಈ ಲೈನ್ಸು. ಈ ಲೈನ್ಸ್ ಇರೋದ್ರಿಂದ ಏನಾಗುತ್ತೆ, ನಾವು ಸ್ನಾನ ಮಾಡಬೇಕಾದ್ರೆ ಏನೋ ನೀರೆಲ್ಲ ಯೂಸ್ ಮಾಡಬೇಕಾದ್ರೆ ಏನಾಗುತ್ತೆ, ಇಲ್ಲೆಲ್ಲ ಇಲ್ಲ ತಗ್ಗಿದೆಯಲ್ಲ, ಇಲ್ಲೆಲ್ಲ ನಿಮಗೆ ಚುಕ್ಕೆ ಚುಕ್ಕೆ ಕುತ್ಕೊಂಡ್ಬಿಡುತ್ತೆ. ಸೋಪ್ ನೀರೆಲ್ಲ ಶಾಂಪು ನೀರೆಲ್ಲ ಇಲ್ಲೆಲ್ಲ ಕುತ್ಕೊಂಡ್ಬಿಡುತ್ತೆ. ಅದನ್ನು ಕ್ಲೀನ್ ಮಾಡಬೇಕಾದ್ರೆ ಹರಸಾಹಸನೆ ಪಡಬೇಕು. ನಾನಂತೂ ಒಂದು ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು ನನಗೆ ಈ ವಾಶ್ರೂಮ್ನ ಕ್ಲೀನ್ ಮಾಡೋದು ಅಂತ ಹೇಳಿದ್ರೆ. ಆದರೂ ಇಷ್ಟು ನಾನು ಮೇಂಟೈನ್ ಮಾಡಿದ್ದೀನಿ ಅಂದರೆ ನಾನು ವಾರದಲ್ಲಿ 2ರಿಂದ 3 ಸಲ ಇದನ್ನು ವಾಲ್ನ ಸ್ವಲ್ಪ ವಾಶ್ ಮಾಡ್ತಾ ಇರ್ತೀನಿ. ಹಾಗಾಗಿ ದೊಡ್ಡ ಟಾಸ್ಕ್ ಅಂತಲೇ ಹೇಳ್ಬೋದು. ಆದಷ್ಟು ಯಾರಾದರೂ ಟೈಲ್ಸ್ ಹಾಕ್ಸೋರಿದ್ದರೆ ಈ ಥರ ಸ್ವಲ್ಪ ಉಬ್ಬು ತಗ್ಗು ಇರೋದನ್ನು ಹಾಕಿಸ್ಬೇಡಿ. ಈ ಥರ ಕ್ಲೀನ್ ಮಾಡ್ಕೊಳ್ಳೋಕೆ ತುಂಬ ಹಿಂಸೆ ಆಗುತ್ತೆ. ಅದೇ ಈ ಥರ ಫ್ಲ್ಯಾಟ್ ಸರ್ಫೇಸ್ ಇರೋವಂಥದ್ದನ್ನು ಯೂಸ್ ಮಾಡಿದ್ರೆ ಟೈಲ್ಸ್ಗಳನ್ನ ನಿಮಗೆ ತುಂಬ ತುಂಬ ಈಸಿಯಾಗಿ ನೀವು ಕ್ಲೀನ್ನ ಮಾಡ್ಕೋಬೋದು. ಜಸ್ಟ್ ಒಂದು ನೀವು ಸರ್ಫ್ ಅಥವಾ ರೆಡ್ ಹಾರ್ಪಿಕ್ ಏನೋ ಒಂದು ಇದನ್ನು ಎರಚ್ಬಿಟ್ಟು ಜಸ್ಟ್ ಒಂದು ಬ್ರಷಲ್ಲಿ ಈ ಥರ ಉಜ್ಕೊಂಬಿಟ್ರೆ ಹೋಗ್ಬಿಡುತ್ತೆ. ಆದರೆ ಅದು ಆ ಥರ ಲೈನ್ಸು ಉಬ್ಬು ತಗ್ಗು ಇರೋದನ್ನು ಹಾಕ್ಸಿದ್ರೆ ಕ್ಲೀನಾಗಿ ವಾಶ್ ಆಗಲ್ಲ, ಅದಕ್ಕೆ ತುಂಬ ಎಫರ್ಟ್ನ ಹಾಕಬೇಕಾಗತ್ತೆ. ಹಾಗಾಗಿ ಆದಷ್ಟು ನೀವು ಟೈಲ್ಸ್ ಏನಾದರೂ ಸೆಲೆಕ್ಟ್ ಮಾಡ್ತೀರಾ ಅಥವಾ ಹೊಸದಾಗಿ ಮನೆಗೆ ಟೈಲ್ಸ್ನ ಹಾಕ್ಸ್ತಿದ್ದೀವಿ ಅಂತ ಹೇಳಿದ್ರೆ ಈ ರೀತಿ ಫ್ಲ್ಯಾಟ್ ಸರ್ಫೇಸ್ ಇರೋದು, ಅಥವಾ ಇನ್ನೂ ಒಳ್ಳೇದಂತ ಹೇಳಿದ್ರೆ ವೆಟ್ರಿಫೈಡ್, ಇವಾಗೆಲ್ಲ ಟ್ರೆಂಡಿಂಗಲ್ಲಿ ವೆಟ್ರಿಫೈಡ್ ಇರೋದು, ಫ್ಲ್ಯಾಟ್ ಸರ್ಫೇಸ್ ಇರೋ ವೆಟ್ರಿಫೈಡ್ನ ಹಾಕ್ಸ್ಕೋಬೋದು. ನಾವು ಹಾಕ್ಸ್ಬೇಕಾದ್ರೆ ಈ ಥರ ಟೈಲ್ಸ್ಗಳಿದ್ದಿದ್ದು, ಹಾಗಾಗಿ ನಾವು ಇದನ್ನು ಹಾಕ್ಸಿರ್ತೀವಿ. ನೀವು ವೆಟ್ರಿಫೈಡ್ ಹಾಕ್ಸಲ್ಲ ಅಂತ ಹೇಳಿದ್ರು ಕೂಡ ಈ ಥರ ಫ್ಲ್ಯಾಟ್ ಇರುವಂಥದ್ದನ್ನು ಹಾಕ್ಸ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಫ್ಲೋರಿಂಗು ಕೂಡ ಯಾವ ರೀತಿ ಇರಬೇಕಪ್ಪ ಅಂತ ಹೇಳಿದ್ರೆ ನೋಡಿ, ಇದು ನಾವು ಹಾಕ್ಸಿರೋದು, ಇದು ಸಣ್ಣ ಸಣ್ಣ ರವೆ ರವೆ ಕಾಳು ಥರ ಇದೆ ಇದು. ಆ್ಯಕ್ಚುಲಿ ಇದು ಈ ಥರದ್ದು ಹಾಕ್ಸ್ಕೊಂಬಿಡಿ, ಸ್ವಲ್ಪ ದೊಡ್ಡ ದೊಡ್ಡ ಬಬಲ್ಸ್ ಬರುತ್ತಲ್ಲ ಆ ಥರದ್ದು ಹಾಕ್ಸಿದ್ರೆ ನಿಮಗೆ ಕ್ಲೀನಿಂಗ್ ಸ್ವಲ್ಪ ಈಸಿ ಆಗುತ್ತೆ. ಇದು ಸಣ್ಣ ಸಣ್ಣ ಇದಿದೆಯಲ್ಲ ಅಲ್ಲೆಲ್ಲ ಹೋಗಿ ಕೊಳೆ ಕಚ್ಕೊಂಡ್ಬಿಡುತ್ತೆ. ಮಣ್ಣು ಕಾಲೆಲ್ಲಾದ್ರೂ ಟಚ್ ಮಾಡಿದ್ರೆ ಅಥವಾ ತುಳಿದು ಬಿಟ್ರೆ ಗಬಕ್ಕಂತಲ್ಲಿ ಅಷ್ಟಾಗ್ಲೂ ಆ ಥರ ಕೆಂಚಗಾಗ್ಬಿಟ್ಟಿರುತ್ತೆ. ಅದನ್ನು ತೆಗಿಯೋಕೆ ನಾವು ತುಂಬ ಎಫರ್ಟ್ ಹಾಕಬೇಕಾಗುತ್ತೆ. ಆದಷ್ಟು ಸ್ವಲ್ಪ ದೊಡ್ಡ ದೊಡ್ಡ ಬಬಲ್ಸ್ ಇರೋದು ಆ ಥರದ್ದನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಕ್ಲೀನಿಂಗ್ ತುಂಬ ಈಸಿ, ಮೇಂಟೆನೆನ್ಸ್ ತುಂಬ ಈಸಿ. ನಾನು ಅದನ್ನು ಓನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. 8 ವರ್ಷ ಆಗ್ತಾ ಇದೆ. ಆವಾಗಿಂದ ಇಲ್ಲಿವರೆಗೂ ನನಗೆ ವಾಶ್ರೂಮ್ ಕ್ಲೀನಿಂಗೇ ಒಂದು ದೊಡ್ಡ ಟಾಸ್ಕ್ ಆಗಿದೆ. ಹಾಗಾಗಿ ಯಾರಾದರೂ ಮನೆ ಕಟ್ಟೋರಿದ್ದರೆ ಅವರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋ.
ಅಲ್ವಾ, ಈ ಫ್ಲ್ಯಾಟ್ ಸರ್ಫೇಸ್ ಇರೋ ಕಡೆ ತುಂಬ ಕ್ಲೀನ್ ಮಾಡೋದು ತುಂಬ ಈಸಿ ಆಗುತ್ತೆ. ಹತ್ತತ್ರ ನಾನು 7 ವರ್ಷ ಕಂಪ್ಲೀಟಾಗಿ 8ನೇ ವರ್ಷ ರನ್ನಿಂಗ್ ಇದ್ದು ನಾವು ಮನೆ ಕಟ್ಟಿ. ನಾನು ಆದಷ್ಟು ಸ್ವಲ್ಪ ಕ್ಲೀನಿಂಗ್ ನೀಟಾಗಿ ಇಟ್ಕೋಬೇಕು ಅಂತ ಹೇಳಿ ಸ್ವಲ್ಪ ಅಲ್ಲಲ್ಲೇ ವಾಶ್ ಮಾಡಿ ಇಟ್ಕೊಂಡಿರೋದ್ರಿಂದ ಇಷ್ಟರ ಮಟ್ಟಿಗಿದೆ. ಇಲ್ಲ ನೀವೇನಾದರೂ ಒಂದು ವಾರ ಅಥವಾ 15 ದಿವಸ ನೀವೇನಾದ್ರೂ ವಾಲ್ ಟೈಲ್ಸ್ನ ಉಜ್ಜಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ಅದನ್ನು ಸ್ವಲ್ಪ ಕ್ಲೀನ್ ಮಾಡಿ ಮೊದಲಿನ ಥರ ತರೋದಕ್ಕಂತೂ ತುಂಬ ಎಫರ್ಟ್ ಹಾಕಬೇಕು. ಅಥವಾ ನೀವು ಟೈಲ್ಸ್ ಕ್ಲೀನ್ ಮಾಡೋರನ್ನ ತರಿಸಿ ಕ್ಲೀನ್ ಮಾಡಿಸ್ಬೇಕಾದ್ರೆ ಅಷ್ಟು ಗಲೀಜಾಗ್ಬಿಡುತ್ತೆ. ಅದು ಉಬ್ಬು ತಗ್ಗು ಇರುತ್ತಲ್ಲ, ಆ ಥರ ಹಾಕ್ಸಿದ್ರೆ ಇದು ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ ಅಂತ ನನ್ನ ಎಕ್ಸ್ಪೀರಿಯೆನ್ಸು. ಕೆಲವೊಬ್ರು ತುಂಬ ಜನ ಹಾಕ್ಸಿದ್ದಾರೆ, ಅವ್ರುಗಳಿಗೆ ಯಾವ ರೀತಿ ಎಕ್ಸ್ಪೀರಿಯನ್ಸ್ ಆಗಿದೆ ಅಂತ ಗೊತ್ತಿಲ್ಲ. ಆದರೆ ನನಗೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದು. ಇನ್ ಕೇಸ್ ಯಾರಾದರೂ ಹಾಕ್ಸೋರಿದ್ರೆ ಈ ಥರ ಹಾಕ್ಸ್ಬೇಡಿ. ನಾನು ಪಡ್ತಿರೋ ಅಷ್ಟು ಈ ವಾಶ್ರೂಮ್ ಕ್ಲೀನ್ ಮಾಡೋದಕ್ಕೆ ಎಫರ್ಟ್ನ ಹಾಕ್ತಿರೋಷ್ಟು ನೀವುಗಳಿಗೆ ಯಾರಿಗೂ ಕಷ್ಟ ಆಗಬಾರ್ದು ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಇನ್ಫಾರ್ಮೇಷನ್ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನನ್ನ ಮುಂದಿನ ವಿಡಿಯೋಗಳಿಗೆ ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.